ಕ್ರಮಕ್ಕೆ ಧಿಕ್ಕಾರ, ಧಿಕ್ಕಾರ. ಅಪ್ರಜಾತಾಂತ್ರಿಕ SIRಗೆ ಧಿಕ್ಕಾರ, ಧಿಕ್ಕಾರ. Long live people's movement, long live. ಜನಗಳ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಅಕ್ರಮ ಮತದಾರರ ಪಟ್ಟಿ ಪರಿಷ್ಕರಣೆ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಸಂವಿಧಾನಿಕ ಹಕ್ಕಿನ ಮೇಲೆ ದಾಳಿ ನಡೆಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮತಪಟ್ಟಿ ಪರಿಷ್ಕರಣೆ ಹೆಸರಿನಲ್ಲಿ ಜನಗಳ ಒಗ್ಗಟ್ಟನ್ನು ಒಡೆಯುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನವಿರೋಧಿ ನೀತಿಯನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಜನಗಳನ್ನು ದಾರಿ ತಪ್ಪಿಸುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಇದು ಕರ್ನಾಟಕದ ಕಳೆದ MP ಚುನಾವಣೆಯಲ್ಲಿ ಕೂಡ ಎಲ್ಲಿ ಕೂಡ ಇಲ್ಲಿ ನಡೆದೋಗಿದೆ ಇದು. ಅದೇ ರೀತಿಯಲ್ಲಿ ನೋಡಿ, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಬಹುಮತದಿಂದ ಬರೋದಿಲ್ಲ ಅಂತ ಒಂದು ಅಭಿಪ್ರಾಯ ಇದ್ದಿದ್ದು, ಅಲ್ಲಿ ಕೂಡ ಈ ಕೆಲಸನ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಮಾಡಿದ್ದು ಬೇರೆ ಪಕ್ಷಗಳಿಗೆ ಹೋಗ್ತಕ್ಕಂಥ ಮತಗಳ ಹೆಸರನ್ನು ತೆಗೆದುಹಾಕಿದ್ದಲ್ಲದೆ ತಮ್ಮ ಪಕ್ಷಕ್ಕೆ ಬರ್ತಕ್ಕಂಥ ಮತಗಳ ಸಂಖ್ಯೆನ ಎಲ್ಲಿ 10 ಲಕ್ಷ ಮತಗಳಿದ್ರಲ್ಲಿ 15 ಲಕ್ಷಗಳು ವೋಟಿಂಗ್ ಆಗಿರ್ತಕ್ಕಂಥದ್ದು ಸಾಕಷ್ಟು ಉದಾಹರಣೆಗಳು ಇವತ್ತು ಬಯಲಿಗೆ ಬಂದಿದೆ ಇವತ್ತ. ಸ್ನೇಹಿತರೆ, ಬಿಹಾರದಲ್ಲಿ ಸುಮಾರು 85 ಲಕ್ಷ ಮತದಾರರ ಹೆಸರುಗಳನ್ನು ಕಿತ್ತಾಕಿದ್ದಾರೆ. ಸರ್ಕಾರ ಹೇಳ್ತಾ ಇರೋದು ಅಥವಾ ಚುನಾವಣೆ ಆಯೋಗ ಹೇಳ್ತಾ ಇರೋದು ಏನಂದ್ರೆ, ಅವರು ಸುಮಾರು ಜನ ಸತ್ತೋಗಿದ್ದಾರೆ, ಅಲ್ಲಿ ಬೇರೆ ಬೇರೆ ದೇಶದಿಂದ ಬಂದಂತ ಅವರು ಉಳ್ಕೊಂಡಿದ್ದಾರೆ, ಇವನ್ನೆಲ್ಲನೂ ನಾವು ಪರಿಷ್ಕರಣೆ ಮಾಡ್ತಾ ಇದೀವಿ. ಜೊತೆಗೆ ಬೇರೆ ರಾಜ್ಯದಿಂದ ಬಂದಂತ ವಲಸೆ ಕಾರ್ಮಿಕರು ಅವರ ರಾಜ್ಯದಲ್ಲಿ ಅಲ್ಲಿ ಮತ ಒಂದು ಹೊಂದಿದ್ದು ಇಲ್ಲಿ ಎರಡನೇ ರೀತಿಯಲ್ಲಿ ಒಂದು ಮತಪತ್ರವನ್ನು ಪಡ್ಕೊಂಡಿದ್ದಾರೆ. ಇದನ್ನೆಲ್ಲ ಸುಧಾರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರ. ಇದು ಅತ್ಯಂತ ಶುದ್ಧ ಸುಳ್ಳು ಅನ್ನೋದು ಇವತ್ತು ಸಾಬೀತಾಗ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ಚುನಾವಣೆ ಆಯೋಗ ಸತ್ತಿದ್ದಾರೆ ಅಂತ ಹೇಳಿದ್ದಾರೆ.
ಇವತ್ತು ನಿರುದ್ಯೋಗ, ರೈತರ ಆತ್ಮಹತ್ಯೆ, ಕೈಗಾರಿಕೆಗಳು ಮುಚ್ತಾ ಇರೋದು, ಕಾರ್ಮಿಕರ ಕೆಲಸ ಕಳ್ಕೊಳ್ತಾ ಇರೋದು, ಅತ್ಯಾಚಾರಗಳು, ರೈತರ ಆತ್ಮಹತ್ಯೆಗಳು, ಇಂಥದ್ದನ್ನ ಸರಿಯಾಗಿ ನಿಭಾಯಿಸಕ್ಕಾಗ್ದೇನೆ ಇವರು ಈ ತರ ಜನಗಳ ಒಗ್ಗಟ್ಟನ್ನ ಒಡೆಯೋ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಯಾಕೆಂದ್ರೆ ಇವರು ಜನಗಳ ಟ್ಯಾಕ್ಸ್ ಇಂದ ಕಲೆಕ್ಟ್ ಮಾಡಿರೋ ಹಣದಲ್ಲಿ ಸೇವೆ ಮಾಡ್ತಾ ಇರೋದು ಅದಾನಿ ಅಂಬಾನಿಗಳ ಸೇವೆ. ಅದಾನಿ ಅಂಬಾನಿಗಳ ಸೇವೆ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಜನಪರ ನೀತಿಗಳು ತರಕ್ಕಾಗಲ್ಲ, ಜನಗಳ ಸಮಸ್ಯೆಯನ್ನು ಬಗೆಹರಿಸಕ್ಕಾಗ್ತಾ ಇಲ್ಲ.
ಹಾಗಾಗಿ ಸ್ನೇಹಿತರೆ, ಇದನ್ನ ನಾವು ಸೋಲಿಸಬೇಕು, ಜನಗಳು ಒಗ್ಗಟ್ಟಾಗಬೇಕು. ಯಾರು ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇರಲಾರ್ದೇನೆ ನಾವೆಲ್ಲರೂ ದುಡಿಯುವ ವರ್ಗ, ದುಡಿಯುವ ಕಾರ್ಮಿಕರು, ಕಾರ್ಮಿಕ ವರ್ಗ ನಮ್ಮದು. ಅದನ್ನ ಒಗ್ಗಟ್ಟಿನಿಂದ ಇಂಥ ಒಂದು ಬೂರ್ಜ್ವಾ ಬಂಡವಾಳಶಾಹಿ ಪರ ಇರ್ತಕ್ಕಂಥ ಕೇಂದ್ರ ಬಿಜೆಪಿ ಸರ್ಕಾರದ ಹುನ್ನಾರವನ್ನ ಸೋಲಿಸಬೇಕಾಗಿದೆ. ಜನಗಳ ಆಂದೋಲನ ಬಲಿಷ್ಠಪಡಿಸಬೇಕಾಗಿದೆ, ಜನಗಳ ಒಗ್ಗಟ್ಟನ್ನ ತೋರಿಸಬೇಕಾಗಿದೆ. ಇವತ್ತು ಇದನ್ನ ಇಂಥ ಹತ್ತಾರು ಬರ್ಬೋದು. ಏನು ಜನತಂತ್ರ, ಯಾವುದು ಡೆಮೋಕ್ರಸಿ? ಡೆಮೋಕ್ರಸಿನ ಸೇವೆ ಮಾಡೋದು ಜನಗಳೇ, ಅಧಿಕಾರದಲ್ಲಿದ್ದವರಲ್ಲ. ಹಿಂದೆ ಕಾಂಗ್ರೆಸ್ ಕೂಡ ಹೊರತಾಗಿಲ್ಲ. ಇವರು ಇವತ್ತು ವಿರೋಧ ಮಾಡ್ತಾ ಇದ್ರೆ ನಾಮಾಂಕಿತ ವಿರೋಧಿಗಳಿವು. ಕಾಂಗ್ರೆಸ್ ಕೂಡ ಚುನಾವಣಾ ಅಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಅವರಲ್ಲೂ ಅಂತ ಇತಿಹಾಸ ಇದೆ. ಅದಕ್ಕಾಗಿ ಸ್ನೇಹಿತರೆ, ಜನತಂತ್ರನ ಉಳಿಸಬೇಕಾಗಿರೋರು ನಾವು ಜನಸಾಮಾನ್ಯರು. ಅದಕ್ಕಾಗಿ ನಾವು ಮತ್ತೊಮ್ಮೆ ಇವತ್ತು ಹೇಳ್ತಾ ಇದ್ವಿ, ಯಾವ ಇತಿಹಾಸ, ಯಾವ ದೇಶ, ಇವತ್ತು ಭಗತ್ ಸಿಂಗ್, ನೇತಾಜಿ, ಖುದಿರಾಮ್ ಬೋಸ್, ಅಶ್ಫಾಕುಲ್ಲಾ ಖಾನ್ ಅಂತವರ ಬಲಿದಾನದಿಂದ ಬಂದಿರತಕ್ಕಂತ ಈ ಹಕ್ಕುಗಳಿವು, ಇವುಗಳನ್ನ ನಾವು ಕಾಪಾಡ್ಕೋಬೇಕಾಗತ್ತಂತೇಳಿ ಈ ಮೂಲಕ ಎಲ್ಲರಿಗೂ ಹೇಳ್ತಾ,
ಇವತ್ತು ನಮ್ಮ ಕಲಬುರಗಿ ಜಿಲ್ಲಾ ಸಮಿತಿ ಪಕ್ಷದ ಜಿಲ್ಲಾ ಸಮಿತಿ SUCI ಇಂದ ಏನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಬಿಹಾರದಲ್ಲಿ ನಡೀತಾ ಇರೋ SIR ಅಂದರೆ ವಿಶೇಷ ತೀವ್ರತರ ಮತದಾರರ ಪರಿಷ್ಕರಣೆ ವಿರೋಧಿಸಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಮುಖ್ಯವಾಗಿ ಈಗಾಗಲೇ ಹೇಳಿದಂತೆಯೇ ಇದು ಅಪ್ರಜಾತಾಂತ್ರಿಕ ಕ್ರಮ, ಪ್ರಜಾತಂತ್ರ ವಿರೋಧಿ ಕ್ರಮ. ಇದು ಕೇಂದ್ರ ಸರ್ಕಾರದ ಒಂದು ಬೆಂಬಲದಿಂದ ಚುನಾವಣಾ ಆಯೋಗ ನಡೆಸ್ತಕ್ಕಂಥದ್ದು. ಇಲ್ಲಿ ಈಗ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಒಂದ್ ಕಡೆ ಜನಗಳನ್ನ ಮತದಾರರ ಪಟ್ಟಿಯಿಂದ ಕೈ ಬಿಟ್ಟು ಹೊರಗಾಗ್ತಾ ಇದೆ, ಇನ್ನೊಂದ್ ಕಡೆ ಆ ಜನಗಳು 65 ಲಕ್ಷ ಜನಗಳು ಅಂದ್ರೆ ಅವ್ರ ಕುಟುಂಬಗಳು, ಅವ್ರ ಮಕ್ಕಳು, ಅವ್ರು ಯಾರು ಏಕಾಏಕಿ ನಮ್ಮ ದೇಶದವರಲ್ಲ. ಒಂದ್ ತಿಂಗಳ ಹಿಂದೆ ಇದ್ದಂತ ಒಂದು ಮತದಾರರು ನಮ್ಮ ದೇಶದ ಪ್ರಜೆಗಳು, ಇವತ್ತು ಅವ್ರು ನಮ್ಮ ದೇಶದ ಪ್ರಜೆಗಳೇ ಅಲ್ಲ ಅಂತಕ್ಕಂಥದ್ದು ಕೊಟ್ಟಾಗ ಇಡೀ ಆಕಾಶನೇ ಕುಸ್ತಂಗಾಗತ್ತೆ. ಇವತ್ತು ನಮ್ಮ ಅಣ್ಣ ತಮ್ಮಂದಿರು ಇದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇದು ಅತ್ಯಂತ ಅನ್ಡೆಮೋಕ್ರೆಟಿಕ್ ಆಗಿರ್ತಕ್ಕಂಥದ್ದು, ಇದನ್ನ ಯಾರು ಒಪ್ಪಕ್ಕಾಗಲ್ಲ. ಇದು ಇವತ್ತು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಕೂಡ ಇದನ್ನ ಏನು ತೀವ್ರವಾಗಿ ಇದನ್ನ ನಿಲ್ಲಿಸ್ತಕ್ಕಂಥ ಹೋರಾಟ ಮಾಡಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಯಾಕೆಂದ್ರೆ ಇವರು ಕೂಡ ಚುನಾವಣಾ ಅಕ್ರಮಗಳಲ್ಲಿ ಹಿಂದೆ ಕೂಡ ಮಾಡಿರೋ ಇತಿಹಾಸ ಹೊಂದಿರ್ತಕ್ಕಂಥವ್ರೆ. ಹಂಗಾಗಿ ಏನು ಇದು ಜನಗಳ ಒಗ್ಗಟ್ಟನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಯಾರೊಬ್ರು ಒಪ್ಪಬಾರ್ದು, ಇದನ್ನ ಖಂಡಿಸಬೇಕು, ಇದನ್ನ ತೀವ್ರವಾಗಿ ಹೋರಾಟ ಬೆಳೆಸಬೇಕಾಗತ್ತೆ. ಸೊ ಇನ್ನೊಂದ್ ಕಡೆ ಏನಂದ್ರೆ ಇದರ ಹುನ್ನಾರ ಏನಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಈಗೇನು ದೇಶದಾದ್ಯಂತ ಬಿಕ್ಕಟ್ಟಿದೆ, ಸಾಮಾಜಿಕ ಆರ್ಥಿಕ ಬಿಕ್ಕಟ್ಟು, ಒಂದ್ ಕಡೆ ನಿರುದ್ಯೋಗ, ಒಂದ್ ಕಡೆ ರೈತರ ಆತ್ಮಹತ್ಯೆಗಳು, ಇನ್ನೊಂದ್ ಕಡೆ ಕಾರ್ಮಿಕರ ಕಾರ್ಖಾನೆಗಳನ್ನ ಮುಚ್ತಾ ಇದ್ದಾರೆ, ಕೆಲಸ ಕಳ್ಕೊಳ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅತ್ಯಾಚಾರ, ದೌರ್ಜನ್ಯಗಳು. ಈ ಒಂದು ಕ್ರೈಸಿಸ್ ಅನ್ನ ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡಕ್ ಆಗ್ದೇನೆ, ನಿಭಾಯಿಸಕ್ ಆಗ್ದೇನೆ ಈ ಒಂದು ಕ್ರಮ ತಗೊಂಡಿರೋದು ಇವರು ಜನಗಳನ್ನ ಹೊಡಿತಕ್ಕಂಥದ್ದು. ಇದ್ರ ಬದಲಿಗೆ ಏನ್ ಮಾಡ್ತಾ ಇದಾರೆ, ಇವತ್ತು ಜನಗಳನ್ನ ಒಗ್ಗಟ್ಟನ್ನ ಒಡೆದ್ಬಿಟ್ಟು ಮತ್ತೊಂದು ಚುನಾವಣೆಗೆ ಹೋಗ್ತಾ ಇದ್ದಾರೆ. ಮತ್ತೆ ಚುನಾವಣೆಯಲ್ಲಿ ಅಧಿಕಾರದ ಕುರ್ಚಿ ಹಿಡಿಯೋ ಲಾಲಸಿಗೆ ಇವರು ಹುನ್ನಾರ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು, ಇದನ್ನ ನಾವು ಸೋಲಿಸಬೇಕು, ಜನಗಳು ಒಂದಾಗಬೇಕು, ಜನಗಳ ಒಗ್ಗಟ್ಟನ್ನು ಕಾಪಾಡ್ಕೋಬೇಕು ಅಂತೇಳಿ ನಾವು ಈ ಮೂಲಕ ಎಲ್ಲರಿಗೆ ಕರೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಮಹೇಶ್ ನಾಡಗೌಡ, SUCI ಜಿಲ್ಲಾ ಸಮಿತಿ.
Socialist Unity Centre of India SUCI communist ಪಕ್ಷದಿಂದ ಒಂದು ವಾರಗಳ ಕಾಲ ಈ ಒಂದು SIR ಏನ್ ಬಿಹಾರ್ನಲ್ಲಿ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ, ಅದರ ವಿರುದ್ಧ ಬೇರೆ ಬೇರೆ ರೀತಿಯಾದ ಹೋರಾಟಗಳನ್ನ, ಸಭೆಗಳನ್ನ ನಾವು ಇಡೀ ದೇಶದಾದ್ಯಂತ ಹಮ್ಮಿಕೊಂಡಿದೀವಿ. ಅದರಂತೆ ಇವತ್ತು ಕರ್ನಾಟಕ ರಾಜ್ಯದ ಕಲಬುರಗಿಯಲ್ಲೂ ಕೂಡ ನಮ್ದು ಹೋರಾಟ ನಡೀತಾ ಇದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಬಿಹಾರದಲ್ಲಿ ಒಂದು ಕಡೆ ನೆರೆ ಬಂದಿದೆ, ಇನ್ನೊಂದು ಕಡೆ ಜನ ಒಂದ್ ಹೊತ್ತಿನ ಊಟಕ್ಕೆ ದುಡಿಮೆಗೋಸ್ಕರ ಅನೇಕ ರಾಜ್ಯಗಳಿಗೆ ಓಡಾಡ್ತಾ ಇರುವಂತಹ ರಾಜ್ಯ ಅದು. ಸುಮಾರು ಜನ ಕೂಲಿ ಕಾರ್ಮಿಕರನ್ನ ಹೊಂದಿರುವಂತಹ ರಾಜ್ಯ. ಅಂತದ್ರಲ್ಲಿ ಇನ್ನೊಂದು 6 ತಿಂಗಳ ಎಲೆಕ್ಷನ್ ಇರುವಾಗ ಎಲೆಕ್ಷನ್ ಕಮಿಷನ್ ಹೇಳುತ್ತೆ, ನಾವು SIR ಮಾಡ್ತೀವಿ, ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡ್ತೀವಿ. ಇದನ್ನ ಮಾಡ್ಬಿಟ್ಟು ಮೊನ್ನೆ ಜೂನ್ ಅಲ್ಲಿ ಪಟ್ಟಿ ಕೊಟ್ಟಿದ್ದಾರೆ. ಈಗ ಕೊನೆ ಪಟ್ಟಿ ಇನ್ನೊಂದು ವಾರದಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ 65 ಲಕ್ಷ ಜನಗಳನ್ನ ಮತದಾನ ಪಟ್ಟಿಯಿಂದ ಹೊರಗೆ ಹಾಕಿದ್ದಾರೆ. ಈಗ 65 ಲಕ್ಷ ಜನ ಮತದಾನ ಪಟ್ಟಿಯಿಂದ ಹೊರಗೆ ಹಾಕಿದ ಅರ್ಥ ಅಂದ್ರೆ ನೀವು ನಮ್ ದೇಶದ ನಾಗರಿಕರು ಅಲ್ಲ ಅಂತ ಹೇಳಿ. ಈಗ ನಾವು SUCI communist ಪಕ್ಷದಿಂದ ಕೇಳೋ ಪ್ರಶ್ನೆ ಏನು ಅಂದ್ರೆ, ಆಯ್ತು ಅವ್ರ ನಾಗರಿಕರು ಅಲ್ಲ ಅಂದ್ರೆ ಅವರಲ್ಲಿ ಆಧಾರ್ ಕಾರ್ಡ್ ಹೆಂಗ್ ಬಂತು? ಈ ಹಿಂದೆ ಇರುವಂತಹ ವೋಟರ್ ID card ಎಲ್ಲಿಂದ ಬಂತು? ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಈಗ ಅವ್ರು ಈ ದೇಶದ ನಾಗರಿಕರಲ್ಲ, ಅವ್ರಿಗೆ ಮತದಾನದ ಹಕ್ಕಿಲ್ಲ ಅಂತಂದ್ರೆ ಅದನ್ನ ಪ್ರೂವ್ ಮಾಡುವಂತ ಜವಾಬ್ದಾರಿ ಆ ನಾಗರಿಕರದಿದೆನಾ ಅಥವಾ ಎಲೆಕ್ಷನ್ ಕಮಿಷನ್ ಇದೆನಾ? ಇದನ್ನ ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಈಗ ಹೇಳ್ತಾ ಇದ್ದಾರೆ, ಇಲ್ಲ ಇಡೀ ದೇಶದಾದ್ಯಂತ ನಾವು SIR ಮಾಡ್ತೀವಿ ಅಂತ ಹೇಳಿ. ನಾಚಿಕೆ ಆಗ್ಬೇಕು ಎಲೆಕ್ಷನ್ ಕಮಿಷನ್ಗೆ. ಯಾರ ಪರವಾಗಿ ನೀವು ಕೆಲಸ ಮಾಡ್ತಾ ಇದೀರಿ? ದೇಶದ ಜನ ಹೊಂಬರಲ್ಲ, ಹುಚ್ಚರಲ್ಲ, ಅವ್ರೇನ್ ಕಣ್ ಮುಚ್ಕೊಂಡ್ ಕೂತಿದಿಲ್ಲ. ಜನಗಳಿಗೆ ತಿಳುವಳಿಕೆ ಇದೆ, ಜನಗಳಿಗೆ ಅರಿವಿದೆ. ನೀವು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಯಾವ ಉದ್ದೇಶಕ್ಕೋಸ್ಕರ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಜನ ನೋಡ್ತಾ ಇದ್ದಾರೆ. ಈ ದೇಶದ ಜನ ಭಗತ್ ಸಿಂಗ್, ನೇತಾಜಿ, ಅಶ್ಫಾಕುಲ್ಲಾ ಖಾನ್ ಇಂತಹ ಮಹಾನ್ ವ್ಯಕ್ತಿಗಳು ಹುಟ್ಟಿರುವಂತಹ ನಾಡು. ಜನ ಸುಮ್ಕೂಡಲ್ಲ, ಜನ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಈಗಾಗ್ಲೇ ದೇಶದಾದ್ಯಂತ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರು ಕೂಡ. ಇದನ್ನ ಎಲೆಕ್ಷನ್ ಕಮಿಷನ್ ಮಾಡಕ್ಕೆ ಜನ ಬಿಡಲ್ಲ. ಇದರ ವಿರುದ್ಧ ನಾವು ಗಟ್ಟಿಯಾಗಿ ಒಂದಾಗಿ ಹೋರಾಟಗಳನ್ನ ಬೆಳೆಸ್ತೀವಿ. ಆ ನಿಟ್ಟಿನಲ್ಲೇ SUCI communist ಪಕ್ಷ ಇಡೀ ದೇಶದಾದ್ಯಂತ ಇದನ್ನ ಮಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಈ ನಡೆ ಜನ ಒಪ್ಪೋದಿಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಹೆಸರು?
ಅಶ್ವಿನಿ, SUCI communist ಪಕ್ಷದಿಂದ.
गुलबर्गा शहर में
SUCI की तरफ से एक बहुत ही इम्पोर्टेंट, बहुत ही अहम इशू पर प्रोटेस्ट किया गया। पूरे हिंदुस्तान में आज वोट चोरी के बारे में बात चल रही है। वोट चोरी, इलेक्शन कमीशन और बीजेपी के ऊपर ये एक बहुत बड़ा इल्ज़ाम है कि वो लोग सही से वोटर लिस्ट, एनरोलमेंट लिस्ट नहीं बना रहे हैं। वोटर एनरोलमेंट लिस्ट में डुप्लीकेसी, बोगस वोटिंग के लिए बहुत ज़्यादा चांसेस दिए गए हैं। एक अब तो बिहार में SIR के थ्रू जो अब फिलहाल स्पेशल इंटेंसिव रिवीजन किया जा रहा है इलेक्शन कमीशन की तरफ से बिहार के अंदर, जस्ट इलेक्शन से पहले, जबकि होना ये चाहिए था कि वो 6 महीने पहले करवाते, और उसका जो प्रोसेस है वो इतना डूबियस रखा हुआ है, इतना नॉन ट्रांसपेरेंट रखा हुआ था कि सुप्रीम कोर्ट को उसके अंदर इंटरवीन करना पड़ा। सुप्रीम कोर्ट में लोग गए, जो लोगों को मरा हुआ डिक्लेयर किया गया था, उनको वहां पर सामने पेश किया गया। ये बहुत बड़ी बात है। और वहां पर जो SIR किया गया है, उसके अंदर 65 लाख लोगों के नाम डिलीट हो गए हैं। इलेक्शन कमीशन ऑफ इंडिया ये भूल गया है कि सबसे मेन रोल उसका ये है कि वो, जैसे TN session साहब ने कहा कि "I am not the Election Commissioner of Government of India, but Election Commissioner of India", यानी कि लोगों के लिए जो है इलेक्शन कमिश्नर बनाया जाता है। वो इलेक्शन कमिश्नर, जो तीन इलेक्शन कमिश्नर हैं, मेन इलेक्शन कमिश्नर यानी कि चीफ इलेक्शन कमिश्नर, अगर ये लोग नॉन ट्रांसपेरेंट रहेंगे तो लोगों का भरोसा कैसे जीतेंगे? आज लोगों का भरोसा इलेक्शन कमीशन के ऊपर से खत्म हो रहा है और वहां पर 65 लाख लोगों के जो डिलीटेड वोटर्स के नाम थे, उसको पब्लिसाइज करने के लिए भी तैयार नहीं थे। तरह तरह के बहाने बताए जा रहे थे सुप्रीम कोर्ट में। अल्टीमेटली जब सुप्रीम कोर्ट ने कहा कि आपको उसको ट्रांसपेरेंट करना पड़ेगा, हर एक बूथ लेवल पर जहां पर BLO जाते हैं, वहां पर उनके वो जो स्कूल्स होते हैं, जहां पर आंगनवाड़ी टीचर्स को लिया जाता है, वो आंगनवाड़ी टीचर्स के जरिए एनरोल किया जाता है नाम, वो लिस्ट को वहां पर लगाया जाए, तब जाकर मालूम लोगों को पड़ रहा था कि हमारे नाम डिलीट हुए हैं। अच्छा, डिलीट होने के बाद में भी इतना आसान नहीं है। डिलीट होने के बाद में आपको करना ये है कि आपका नाम अगर डिलीट हो गया है तो आपको उसके सबूत पेश करने पड़ेंगे। आधार कार्ड को मान्यता नहीं दी जा रही इलेक्शन कमीशन की तरफ से, और आधार कार्ड के साथ में राशन कार्ड को भी मान्यता नहीं दी जा रही थी, ना ही जो वोटर ID card जो इलेक्शन कमीशन ने खुद दिया हुआ है लोगों को, उनका जो हक है वो दिया हुआ है, उसको भी मान्यता नहीं दी जा रही थी। ये इनडायरेक्टली होम मिनिस्टर ने CAA NRC जो लाने की कोशिश की थी, और CAA तो बना लिया, NRC को लाने की जो कोशिश की थी, उसको बैकडोर से एंट्री करवाने का काम अमित शाह हमारे होम मिनिस्टर ने किया है। ये बड़े ही अफसोस की बात है। डुप्लीकेसी एक ऐसा इतना बड़ा इशू है, छोटे मोटे पैमाने पर हर इलाके में होता रहा है, लेकिन ये लार्ज प्रोसेस की तरह ओपनली इसको इस तरीके से किया गया है। डाउट होता रहा है, हर किसी को डाउट होता रहा है। अचानक कंटिन्यूअसली तीन तीन मरतबा, तीन तीन टर्म्स के लिए गवर्नमेंट्स, बीजेपी हुकूमत कैसा बन रही है, ये सवाल उठता रहा है। अब जरूरत इस बात की है कि तमाम तर अपोजिशन और जो सोशल एक्टिविस्ट्स हैं, जो नॉन गवर्नमेंट ऑर्गेनाइजेशंस हैं, इसके खिलाफ में इकट्ठा हों, आवाज उठाएं। मैं अपील करता हूं यहां से कि इसके ऊपर खामोश ना बैठा जाए। सभी वोट की फिक्र करने वाले लोग, अपने वोट का हक मांगने वाले लोग एक जगह जमा हों और लोगों को ये अवेयर करें कि ये कितना ज़रूरी है। मैं ये यहाँ से अपील कर रहा हूँ, SUCI के इस प्रोटेस्ट के ज़रिए एक शुरुआत हो और इसको एक लार्जर मूवमेंट की तरह सभी अपोजिशन पार्टीज, क्योंकि बीजेपी तो चाहती है कि जो हो रहा है वो सही है, वो मान के चल रही है। हालांकि अनुराग ठाकुर, जब राहुल गांधी ने अपना एक जो प्रेस कॉन्फ्रेंस रखी थी, उसके अंदर उन्होंने महादेवपुर बेंगलुरु कॉन्स्टिट्यूंसी में, जो पार्लियामेंट्री कॉन्स्टिट्यूंसी है, उसके अंदर 1 लाख वोटर्स के, गलत वोटर्स के उसके अंदर शामिल होने की बात कही थी। उसके बाद में अनुराग ठाकुर ने भी एक प्रेस कॉन्फ्रेंस की। अनुराग ठाकुर ने छह पार्लियामेंट्री कॉन्स्टिट्यूंसीज में डुप्लीकेट वोटर्स होने की, बोगस वोटर्स होने की बात कही, लेकिन अनुराग ठाकुर के ऊपर कोई क्वेश्चन मार्क नहीं हो रहा है इलेक्शन कमीशन की तरफ से। तो ये फेवर बताता है। तो बीजेपी और इलेक्शन कमीशन दोनों एक तरफ है और तमाम तर अपोजिशन और डेमोक्रेटिक राइट्स को मानने वाले लोग अब एक तरफ हैं। जरूरत आम आवाम की है कि इस बात को समझें और अपने वोट के अधिकार को अपना हक मानकर उसको हासिल करने के लिए आगे बढ़ें। शुक्रिया।